ಏನ್ ಗೌರಿ, ಏನ್ ಬೇಕು ನಿನ್ಗೆ? ಏನ್ ಬೇಕಂತ ಹಿಂಗಂತ ಇದ್ದೀನಿ ನೀನು? ಹಾಲ್ ಬೇಕಾ? ಒಬ್ಬ ಹೊಲ್ತೈನ್ ಬರ್ಲಿ, ಕುಡಿವೆ ಸುಮ್ಕಿರವ. ಯಾರವ, ಯಾರ ಮನೇಲಿರೋದು? ಇದೇ ನಿಮಗ ಕದ ತೆಗ್ದಾಕ್ಬಿಟ್ಟು ಎಲ್ಲಿ ಹೋಗಿದರು? ಯಾರು? ಓ, ನೀವಾ? ಈಗ ಬಂದ್ರ ಕಣವೆ, ಅದೇ ಗಾಬರಿ ಆಯ್ತದಿ. ನಾವೇ ಕಣವೆ, ನಾವೇ ಬಂದು. ತಪ್ಪು ತಿಳ್ಕೊಬೇಡಿ. ಬನ್ನಿ ಬನ್ನಿ ಕುತ್ಕೊಳ್ಳಿ. ಈಗ ಬಂದ್ರ ಕಣವೆ, ಈಗ ಬಂದ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವ್ನಿ. ಇರಿ, ಕಾಪಿ ಕಾಯಿಸ್ಕೊಡ್ತೀನಿ. ಕಾಪಿ ಗೀಪಿ ಏನು ಬೇಡಕತ್ತೆ. ಎಲ್ಲ ನಿಮ್ಮ ಅವ್ರು ನಿಮ್ಮ ಅಪ್ಪನವೇ ವಾಲ್ ತಕ್ ಹೋಗವ್ರೆ. ಇರಿ, ಒಂದ್ ಗಳಿಗೆ ಮಾಡ್ಕೊಡ್ತೀನಿ. ಅಯ್ಯೋ ಏನು ಬೇಡ ಸುಮ್ಕಿರವ, ಅದೇ ಕಂಬರ್ಸ್ಕೊಂಡೆ ಸುಮ್ಕಿರ್ ಬೇಡಕತ್ತೆ. ಏಟತ್ತು ಬಂದರು ಇನ್ನೇನೋ ಬರಕಾಯ್ತು, ಇನ್ನೇನೋ ಬರ್ತಾರೆ. ಅದಕ್ಕೆ ಕಣವೆ ಬಂದು ನಿಮ್ಮ ಅಪ್ಪ ಏನು ಪಂಡಿತರ ತಗ ಬಂದಿತ್ತಂತಲ್ಲ, ಈ ಬಾರಿ ಮದುವೆ ಮಾಡ್ಕೊಡಕ್ ಆಯ್ಕಿಲ್ಲ ಅನ್ಬಿಟ್ಟು ಅದಕ್ಕೆ ಬಂದು ಏನು ಸಮಾಚಾರ, ಯಾಕಂಗಂದ್ರು ಏನು ಅಂತ ಕೇಳ್ಕೊಂಡು ಹೋಗೋದಂತ ಕಣವೆ. ಯಾಕೆ ನನ್ನ ಮಗ ಒಂಚೂರು ಪೆದ್ದ ಅನ್ಬಿಟ್ಟು ಬೇಜಾರು ಮಾಡ್ಕೊಬಿಟ್ರವ, ಯಾಕೆ ಮದುವೆ ಬೇಡ ಅಂದ್ರಂತಲ್ಲ. ಅಯ್ಯೋ ಹಂಗೇನಿಲ್ಲ ವಾ, ಕೇಳು ಪಾಪ, ನಿನ್ ಕುಟ್ ಮುಚ್ಚು ಮರೆ ಏನು ಒಂಚೂರು ಪೆದ್ನೆಯ, ನಾವು ಇಲ್ಲ ಅಂತ ಹೇಳಕ್ಕಿಲ್ಲವ. ಹಂಗ ಅನ್ಕೊಂಡು ನನ್ನ ಮಗ ಒಂಚೂರ ಚೆಂಗ್ಲು ಅನ್ನೋದಿಲ್ಲ ಕಣವ ಮಾತ್ರ. ಎದ್ದಿ ಹೊಲ್ತಕ್ ಹೋಯ್ತಾನೆ, ಬಂದ್ರು ಮನೆ ಹೋದ್ರು ಅಲ್ಲ, ಅಷ್ಟು ಬಿಟ್ರೆ ಇನ್ನೇನು ಚೆಂಗ್ಲಿಲ್ಲ ಕಣವ. ನಮ್ಮೂರಲ್ಲಿ ಗಂಡೈಕ್ಳುಗಳೆಲ್ಲ ಓಸಿ ಚೆಂಗ್ಳು ಬಿದ್ದೋಗಿಲ್ಲ. ಹಂಗುವೆ ನನ್ನ ಮಗ ಮಾತ್ರ ನಾನು ಹೇಳ್ದಂಗೆ ಕೇಳ್ಕೊಂಡು ಅವನೇವ ಒಳ್ಳೆ ಮಗ, ಒಂಚೂರು ಬುದ್ಧಿ ಮಂದ. ಏನು ಮಾಡಿಯವ? ನನ್ನ ನಮ್ಮ ಯಜಮಾನ್ರಿಗೂ ಹಂಗೆ ಕಣವ, ಅವ್ರು ಒಂಚೂರು ಹಂಗೆಯ. ಅದಕ್ಕೆ ಮಕ್ಕಳು ಹುಟ್ಟೋ ಮಕ್ಕಳು ಹಂಗೆ ಹುಟ್ಟವೆ, ನೀನು ಬೇಜಾರು ಮಾಡ್ಕೊಬೇಡವ. ಪೆದ್ದನ್ ನಾನು ಹೆಂಗೆ ಮದುವೆಗಾನೆ ಅಂದ್ಬಿಟ್ಟು ಏನಾದ್ರು ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳ್ಗಿಡ್ಬಿಟ್ಟು ಹೆಂಗೆ ಅನ್ಕೊಂಡು ಒಂಚೂರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗುಮ ಅನ್ಕೊ ಬಂದೋ ಕಣವ. ಅಯ್ಯೋ ಹಂಗೇನಿಲ್ಲ ಬಿಡಿ, ನನಗೆ ಹಂಗೇನಿಲ್ಲ. ನಮ್ಮ ಅವ್ವ ಅಪ್ಪ ಎಲ್ಲಿಗೆ ಮಾಡ್ತಾರಲ್ಗ ಆಯ್ತೀನಿ, ಒಂಚೂರು ತೊಂದರೆ ಆಗ್ಬಿಟ್ಟದೆ ಅಂದ್ಬಿಟ್ಟು ಹಂಗೆ ನಮ್ಮ ಅವ್ವನ ನಮ್ಮ ಅಪ್ಪನ ಮಾತಾಡ್ಕೊಂಡು ಬೇಡ ಅಂದಿದ್ದು ಅಷ್ಟೇ. ಏನೇ ಇದ್ರು ಅವತ್ತು ನಾನು ಏನಂದಿದೆ, ಏನೇ ಸಮಸ್ಯೆ ಇದ್ರು ನಮ್ಮ ಪುಟ್ಟಿ ಹೇಳ್ಕೋಬೇಕು ಅಂತ ನಿಮ್ಮ ಅವ್ವನಿಗೂ ನಿಮ್ಮ ಅಪ್ಪನಿಗೂ ಹೇಳ್ತಿಲ್ವವ. ಇವತ್ತು ನಾವೇನು ಊಟದ ಕಾಲದಿಂದ ನಾನು ಶ್ರೀಮಂತರಲ್ಲ ಕಣವ, ಇವತ್ತಿರ್ಬೋದು, ಆದ್ರೆ ಆ ಕಾಲದಲ್ಲಿ ನಮಗೂ ಭಾಳ ವನವಾಸತ್ತೀವಿ. ನಿಮ್ಗಾರೇ ಇರಕ್ಕೆ ಒಂದು ಗುಡ್ಸ್ಲಾರ ಅದೇ, ನಮಗೂ ಅದು ಇತ್ತಿತ್ತಿಲ್ಲ ಕಣ್ಮಗ. ಹಂಗೆಲ್ಲ ಪಾಡತ್ತಿ ವನವಾಸ ಹತ್ತಿರತ್ಕೆ ಇವತ್ತು ಹೆಂಗೋ ಒಂಚೂರು ಇಟ್ಟು ಸ್ವಲ್ಪ ನ್ಯಾರವಾಗಿವಿ. ಹಂಗೆ ಅನ್ಕೊಂಡು ನಾವೇನು ತಿರ್ಕಾಟ ಆಡಕ್ಕಿಲ್ಲ ಈಗ ನೋಡವ. ಆಗ ಭಗವಂತ ಏನು ಕೊಟ್ಟಿತ್ತಿಲ್ಲ, ಈಗ ಬೇಕಾದಂಗೆ ಕೊಟ್ಟವನೆ. ಈಗ ನಾ ನಿನ್ನ ನಿನಗೆ ಮಾಡಿರ್ತಾನೆ, ನನ್ನ ಮಗನ ಮಾಡಿರ್ತಾನೆ, ಯಾರಿಗೆ ಬೇರೆ ಮಾಡ್ಬಿಟ್ಟವ, ನಮ್ಮ ಮನೆ ಜನಕ್ಕೆ ತಾನೇ ಮಾಡ್ಕೊಳ್ಳೋದು. ನಾನು ಅವತ್ತೇ ಏನಂದಿದೆ ಹೇಳು, ಮದುವೆಗೆಲ್ಲ ತೊಂದರೆ ತಗೊಳಕ್ ಹೋಗ್ಬೇಡಿ, ಏನಿದ್ರು ನಾವು ಮಾಡ್ಕೊತೀವಿ ಅಂದ್ಬಿಟ್ಟು ಹೇಳ್ತಿಲ್ವ ಮಗ. ಯಾಕೆ ಮದುವೆನೇ ಬೇಡ ಅಂತ ಅಂದ್ಬಿಡ್ತು ನಿಮ್ಮಪ್ಪ. ಅದಕ್ಕೆ ಏನು ಅಂದ್ಬಿಟ್ಟು ಮಾತಾಡ್ಕೊಂಡು ಹೋಗೋದಂದ್ಬಿಟ್ಟು ನಮ್ಮ ಅಕ್ಕ ನಾನು ಬಂದ ಕಣವ. ಬಂದಾರ ಈಗ? ಹ್ಞೂ ಬರ್ತಾರೆ, ಏನೇನೊಂದು ಬರ್ತಾರೆ. ಬೇಜಾರು ಮಾಡ್ಕೊಬಿಡಕಲೆ, ಚೆನ್ನಾಗಿ ನೋಡ್ಕೊತಾಳ ನನ್ನ ತಂಗಿ ಕಣವ. ಏನು ಪೆದ್ದ, ಆ ಪೆದ್ದ ಮದುವೆ ಆದ್ರೆ ನೆಮ್ಮದಿ ಸಿಕ್ಕದ ಅಂತ ಯತ್ನೆ ಮಾಡಬೇಡ. ಅಯ್ಯೋ ಬೇಕಾದಂಗೆ ನನ್ನ ತಂಗಿ ಸಂಪಾದನೆ ಮಾಡಳೆ ಕಣವ. ಆ ಪೆದ್ದನ ಗಂಡನ್ ಕಟ್ಕೊಂಡು ಬೇಕಾದಂಗೆ ಹಠ ಚಲವಾಗಿ ಬಾವ್ದಿರು ವಾರ್ಗಿತ್ತು ಏನು ಮರೋ ಅಂತಾರೆ ಜಗಳಕ್ಕೆ. ಹಂಗುವೆ ನನ್ನ ತಂಗಿ ಅವ್ರಿಗೆಲ್ಲ ಎದುರ್ಕಲ್ದನೆ ಬಾಯಿಗೆ ಬಾಯಿ ಕೊಟ್ಕೊಂಡು ಹೆಂಗೋ ಚೆನ್ನಾಗಿ ಊರೊಳಗೆ ಹೋಯ್ತಾವಳೆ. ಅದಕ್ಕೆ ಚಾಟ್ ಚುಟಾಗಿರೋ ಒಬ್ಬಳು ಹುಡುಕ್ತಾ ಇದ್ದೋ, ಲಕ್ಷಣವಾಗೂ ಇದೆಯೇ ನೀನು, ನಮ್ಗೆ ಭಾಳ ಇಷ್ಟ ಆಗದೆ ನನ್ನ ತಂಗಿಗುವೆ. ಅದಕ್ಕೆ ಕಣವ ನೀನು ಮಾಡ್ಕೋಬೇಕು ಮದುವೆ ಅನ್ಕೊಂಡು ಭಾಳ ಆಸೆಗಿವಿ. ನಿಮ್ಮ ಅಪ್ಪನೇ ಹಂಗೆ ಅಂತಂತಲ್ಲ ಪಂಡಿತರು ಹಂಗೆ ಬಂದಿದ್ರು ಮನೆ ತಕ್ಕೆ, ಅದಕ್ಕೆ ಕರ್ಕ ಬಂದ್ಲು. ಅದೇನು ಮಾತಾಡ್ಕೊಂಬರೋದ ಬಕ್ಕ, ನಾವೇ ಕೂತ್ಕೊಂಡು ಮುಖಾಮುಖಿಯ ಅವ್ರ ಇವ್ರ ಮಾತು ಯಾಕೆ ಅನ್ಬಿಟ್ಟು ಬಂದ ಕಣವ. ಅದಕ್ಕೆ ಕಣವ ನೋಡ ಸುಮ್ಕಿರು, ಬರಲಿ ಅವರು, ಕೂತ್ಕೊಂಡು ಅದು ಏನು ಮಾತಾಡೋಕಾಯ್ತದೆ. ಓ ಎಷ್ಟೊತ್ತಿನಲ್ಲಿ ಬಂದ್ರಿ ಬವ್ವ? ಈಗ ಬಂದ ಕಣ, ಬಾ ಕೂತ್ಕೋ. ಓಕೆ ಕಾಫಿ ಗಿಪಿ ಕಾಯಿಸ್ಕೊಂಡೆ. ಹ್ಞೂ ಮಡ್ಗಿನಿ ಕಣವ. ಮನೆ ಕಡೆ ಎಲ್ಲ ಚೆನ್ನಾಗಿದ್ದಾರ? ಹ್ಞೂ ಚೆನ್ನಾಗವ್ರೆ. ಪಂಡಿತರು ಬಂದಿದ್ರು ಮನೆ ತಕ್ಕೆ.
ಏನು ಸಮಾಚಾರ, ಯಾಕೆ ಮದುವೆ ಬೇಡ ಅಂದ್ರಂತಲ್ಲ? ಅಯ್ಯೋ ಅವ್ವ, ನಿಮ್ ಕುಟ್ ಮುಚ್ಕೊಂಡೇನು ಸಿಯಾ, ಬಹಳ ಕೈ ತುಂಡಾಗ್ಬಿಟ್ಟದೆ ಕಣವ. ಈಗ ಒಂದು ಎರಡು ವರ್ಷದಿಂದ ಸರಿಯಾಗಿ ಮಾಡೋದಿಲ್ಲ, ಬೆಳಾಗಿಲ್ಲ. ಹೊಟ್ಟೆ ಬಟ್ಟೆಗೆನೆ ಯಾರ ಒಂದು ಏನು ನಿಮಗೆ ಗೊತ್ತಲ್ಲ ನನ್ನ ಪರಿಸ್ಥಿತಿ ಹೆಂಗದೆ ಅಂತ. ಕಲ್ನೇ ಅಲ್ಲ ಅಚ್ಚುಕಟ್ಟಾಗಿ ಆರಂಭನೂ ಮಾಡೋಕ್ಕಾಯ್ಕಿಲ್ಲ. ಹೊಸಿ ಕೈ ಸಾಲಗಳು ಬೇರೆ ಮಾಡ್ಕೊಬಿಟ್ಟಿದ್ದು, ಹಬ್ಬ ಹುಣ್ಣಿಮೆ ಅದು ಇದು ಅನ್ಕೊಂಡು ಬರೋ ಈ ರಾಗಿ ಪಾಗಿ ಮಾರಿ ಅದು ಇದು ಅನ್ಕೊಂಡು ಬೆಳೆದ್ರು ಮಾರಿಕೇರಿ ಸಾಲದವ್ರು ಕೊಡೋದೇ ಆಯ್ತದೆ ಬಡ್ಡಿ ಗಿಡ್ಡಿ ಅನ್ಕೊಂಡು. ಹಂಗುವೆ ಈಗ ನಮಗೆ ಮದುವೆ ಖರ್ಚಿಗೆ ಅಷ್ಟೋ ಎಷ್ಟೋ ಕೈಲಿ ಕಾಸು ಬೇಡವಾ? ನಮ್ಮ ಮನೆಯವ್ರುವೆ ಮೂರ್ನಾಲ್ಕು ದಿವಸದಿಂದನೂ ಅಲ್ಲಿಗೆ ಇಲ್ಲಿಗೆ ಅಂತ ಭಾಳ ಅಲ್ದ್ರು, ಎಲ್ಲೂ ಕಾಸೇ ಹುಡ್ತಾ ಇಲ್ಲ. ಅದಕ್ಕೆ ಬ್ಯಾಡವೆ ಬೇಡ ಈ ವರ್ಷ ನಿಲ್ಸೇ ಬಿಡೋದು ಅಂದ್ಬಿಟ್ಟು ಮಾತಾಡ್ಕೊಂಡು ಪಂಡಿತ್ರಿಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಬಂದಿದ್ರು. ಈಗ ಹೊಲ್ತಕ್ಕೆ ಬಂದರು. ಈಗ ಒಂದು ಸ್ವಲ್ಪ ಹೊತ್ತಿನಲ್ಲಿ ಬತ್ತೀನಿ ನಡಿ ನೀನು ಮನೆ ತಕ್ಕೆ ಅಂದ್ರು. ನಾನು ಸಟ್ಕ ಬಂದ್ಬಿಟ್ಟೆ. ಅವರು ಊರು ತಗೊಂಡ್ ಬರ್ತಾರೆ ಈಗ. ಏನಿಲ್ವಾ, ನೀವು ಮದುವೆಗಿದ್ರೆ ಖರ್ಚಿಗೆ ತೊಂದರೆ ತಗೊಬೇಡಿ, ನಾವು ಮಾಡ್ಕೊತೀವಿ ಅಂದ್ಬಿಟ್ಟು. ಅದಕ್ಕೆ ಹಂಗಾಡಿರಿ ನೀವು? ಅವ ನೀವೇನೋ ಹೇಳ್ತೀರಿ ಹಂಗೆ ಅನ್ಕೊಂಡು ನಾವು ನಾವು ಹೊಸಿ ಚಪ್ಪರದಟ್ಟಿ ಖರ್ಚುಕಾರ ಹೊಸಿ ಬ್ಯಾಡವ ಹೇಳಿ ನೀವೇ. ಅದಕ್ಕೆ ಒಂದು ಯಾರಿಗೋ ಹೇಳಿದ್ರು ದುಡ್ಡಿಗೆ ಇಲ್ಲ ಅಂದ್ಬಿಟ್ರು. ನಮ್ಮೂರು ಪಕ್ಕ ಪಕ್ಕದೂರು ಪಟೇಲಪ್ಪ ಅವರು ಪಾಪ ಸಹಾಯ ಮಾಡೋರು. ಯಾಕೆ ಕಣ ಅವರು ಕೈ ಎತ್ಬಿಟ್ರು ಕಣವ, ಕೊಡ್ತೀವಿ ಅಂದ್ಬಿಟ್ಟು. ಅದಕ್ಕೆ ಬೇಡವೇ ಬೇಡ ಬರೀ ಅಂದ್ಬಿಟ್ಟು ನಿನ್ಸದ ಅಂತಂದವ. ನಿಮ್ಮ ಹುಡುಗನಿಗೂ ಎಲ್ಲಾರು ಒಂದು ಹೆಣ್ಣು ಸಿಕ್ಕೇ ಸಿಗ್ತದೆ, ಏನು ಮಾಡಿರಿ? ನಾವು ಆಸೆಗಿದ್ದು ತಪ್ಪು ತಿಳ್ಕೊಬೇಡಿ, ಅದಕ್ಕೆ ಹಂಗಂತ ಹೇಳ್ ಕಳಿಸ್ತಾ ಕಣವ. ಅಯ್ಯೋ ಸುಮ್ಮನಿರಿ, ಅದಕ್ಕೆ ನಾವಂತೂ ಈ ಹುಡುಗಿ ಭಾಳ ಇಷ್ಟ ಆಗದೆ ಅನ್ಬಿಟ್ಟೆ ತಾನೆ ನಾವು ಮಾಡ್ಕೊತೀವಿ ಅಂದಿದ್ದು. ನಿಮ್ಮನ್ನ ಮಾಡಿಸಿ ಒಡವೆ ಮಾಡಿಸಿ ವಸ್ತ್ರ ಮಾಡಿಸ್ಬಿಟ್ಟು ಮಾಡ್ಕೊಡ್ಬೇಕು ಅಂತ ಅಂದ್ವ. ನಾವು ಹೇಳಿದ್ವಲ್ಲ ಸಂಪೂರ್ಣ ಖರ್ಚು ಏನು ಬಿದ್ರು ನಾವು ಮಾಡ್ಕೊತೀವಿ ಅಂದ್ಬಿಟ್ಟು. ಅಯ್ಯೋ ನೀವು ಹೇಳಿದ್ರಿ ಇಲ್ಲ ಅಂತ ಹೇಳಕ್ಕಿಲ್ಲ ನಾನು, ಹೇಳಿದ್ರಿ ಹಂಗ ಅನ್ಕೊಂಡು ನಾವು ಮಾಡೋ ಗೌರವನಾರು ಮಾಡ್ಬೇಕಲ್ಲ. ದಾರಿಗೆ ಒಂದು ಸೀರೆ, ಗಂಡಿಗೆ ಒಂದು ವಾಚು, ಬಟ್ಟೆ, ಈ ದಾರೆ ನಾವು ಗೌರವವಾಗಿ ಮಾಡಲಿಲ್ಲ ಅಂದರೆ ಏನು ಪ್ರಯೋಜನ ಹೇಳಿ? ಅದಕ್ಕೆ ನಮ್ಮ ಮನೆಯವರು ಅವ್ರ ಒಂಥರ ಭಾಳ ಸ್ವಾಭಿಮಾನ ಜಾಸ್ತಿ ಅವ್ರಿಗೆ. ಹಂಗೆ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊಂಡು ಗಂಡಿಗೆ ಒಂದು ಜೊತೆ ಬಟ್ಟೆ, ಒಂದು ವಾಚು ಕೈಗೆ, ಆಮೇಲೆ ಇವ್ಳು ಒಂದು ದಾರೆ ಸೀರೆ, ಒಂದು ಜೊತೆ ವಾಲೆ ಇದನ್ನಾರು ಮಾಡಿಸ್ತಾನೆ. ಕೈ ಕೈಲಿ ಚಪ್ಪರದತ್ತಿಗೆ ಒಂದಿಷ್ಟು ಅಂತ ದುಡ್ಡು ಬೇಡವಾ? ಅದಕ್ಕೆ ಬೇಡವೆ ಬೇಡವಾ ಅಂತ ಅಂತ ಹಂಗಂದ್ರು ಕಣವ. ಸರಿ ಸರಿ, ಅದಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ, ನಾವು ಇಲ್ವಾ ನಾವು ನೋಡ್ಕೊತೀವಿ, ಭಗವಂತ ಬೇಕಾದಂಗೆ ಕೊಟ್ಟನೇವ. ಈಗ ಬಂದ್ರೆ ನಿಮ್ಮ ಮಗಳು ಯಾರ ಮನೆಗೆ ಬಂದಳು, ಯಾರ ಮನೆ ಬೆಳ್ಕಾದದು ನಮ್ಮ ಮನೆ ತಾನೇ. ಆಲಿ ಬಿಡು, ಅದೆಷ್ಟು ಖರ್ಚಾದ್ರೆ ನಾವು ಮಾಡ್ಕೊತೀವಿ, ಸುಮ್ಕಿರಿ, ನೀವು ತಲೆಗೆಡ್ಸ್ಕೊಬೇಡಿ ನೀವು. ಅದಕ್ಕೆ ಬಿಟ್ಟಾಕ್ಬಿಟ್ರೆ ನಾನೆಲ್ಲೋ ಯಾರೋ ಪೆದ್ದಾಗಿದ್ದ ಅಂತ ಚಾಡಿ ಹೇಳಿರ್ಬೇಕು, ಅದಕ್ಕೆಲ್ಲೋ ಹಿಂಗೆ ಇಷ್ಟಪಡ್ತಿಲ್ಲ ಇವರು ಅಂತ ಹಂಗೆ ಅನ್ಕೊಂಡೆ. ಆಮೇಲಿಂದ ನಮಗೂ ಹೇಳೋರು ಹೇಳಿದ್ರವ ಚಾಡಿಯ, ನಿಮಗೂ ಹೇಳ್ತಾರೆ ನಮಗೂ ಹೇಳ್ತಾರೆ ಸರಿಯಾ? ನಿಮ್ಮ ಹುಡುಗಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದು ಅನ್ಕೊಂಡು ನಾವು ಅವತ್ತು ಫಸ್ಟ್ ದಿವಸ ಬಂದು ನೋಡ್ಕೊಂಡು ಹೋಗಾಗ್ಲೇ ಅವನು ಯಾವನ ಸಿದ್ನೋ ಪದ್ನೋ ಅವ್ನು ಬಂದು ಚಾಡಿ ಹೇಳಕ್ ಬಂದಿದ್ದ ಕಣವ. ಅಷ್ಟಕ್ಕೊಂಡು ಇರ್ತೀನಿ ಬಂದು ಉಗುಲ್ ಚೆನ್ನಾಗಿ, ನಾನು ಉಗ್ದೆ, ನನ್ನ ಮಗನು ಮೂಲ ನಕ್ಷತ್ರ ನಾನು ಮೂಲ ನಕ್ಷತ್ರ, ನನ್ನ ಗಂಡ ಸತ್ತಾಗಿಲ್ಲ ಹೋಗಯ್ಯ ಅಂದ್ಬಿಟ್ಟು ಉಗ್ದೆ ಸರಿಯಾ? ಹಂಗೆ ನಿಮ್ಗೂ ಒಂದು ಚಾಡಿ ಮಾತು ಹೇಳ್ತಾರೆ, ನಮಗೂ ಹೇಳ್ತಾರೆ. ಬದುಕತ್ಕೊಂಡ್ರು ಬಾಯ್ ಬಡ್ಕೊಳ್ಳೋ ಜನಗಳಿಗೆ ಕಾಲದಲ್ಲಿ ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ್ದು, ನಾವು ಚೆನ್ನಾಗಿರೋದನ್ನ ಕಲಿಬೇಕು ಕಣವ. ಇಲ್ಲ ಊರೊಳಗೆ ನಾನು ಬಾಯಾಟ ಮಾಡೋಕ್ಕಾಯ್ತಿತ್ತ ಪೆದ್ಗಣ್ಣ ಕಟ್ಕೊಂಡು? ಗೊತ್ತು ಕಣವ, ಗೊತ್ತು ಪಾಪ. ನೀವು ನಾವು ಅದೇ ಹೇಳಿದ್ಲು ಅಕ್ಕ ಪಾಪ ಹೇಳಿದ್ಲು, ಇವರು ನಮ್ಮ ಸಿದ್ ಸಿದ್ನಿ ಅಂತ ನಂಗೆ ಚಾಡಿ ಹೇಳಕ್ ಬಂದಿದ್ದವನು ಅವ್ನು ಬಾಯಲ್ಲಿ ಮುನ್ನಕ ಎರ್ತಿ ಅವಳು ಎರ್ತಿ ಸುನಕ ಹೇಳಿದ್ಲು. ಹಿಂಗೆ ಈ ಥರ ಈ ಥರ ಪಾಪ ಒಳ್ಳೆ ಜನಗಳು ಮಾಡಿ ಹುಡುಗ ಒಂಚೂರು ಪೆದ್ದ ಸಿಕ್ಕಿರ ಮಾಡಿ ಅಂತ ಅಂದ್ರು. ನಮಗೆ ಪೆದ್ದಾಗಿದ್ದ ಅವನ ಲೆಕ್ಕಕ್ಕೆ ಹಾಕೊಂಡಿಲ್ಲ ಕಣವ. ನೀವೇನಾರು ಅನ್ಕೊಳ್ಳಿ ಪಾಪ, ನಿಮ್ಮ ಮಕ್ಕ ನೋಡ್ಕೊಂಡು ಅಯ್ಯೋ ಈಗ ಅಮ್ಮ ಏನು ಅವರೆಲ್ಲ ಪೆದ್ರು ಅಂದ್ಬಿಟ್ಟು ಈಗೇನು ಅವಮ್ಮ ಇಟ್ಟುಂಟೇಳು, ಮನೆ ಕಟ್ಟಿಲ್ವೋ, ಮಠ ಕಟ್ಟಿಲ್ವೋ, ಮನೆ ತಕೊಂಡಿಲ್ವೋ, ಆಸ್ತಿ ಪಾಸ್ತಿ ಸಂಪಾದನೆ ಮಾಡಿಲ್ವೋ, ಚಾಟ್ ಚುಟ್ಟಿಗೆ ಅವಳೆ ಅವು ಅತ್ತೆ ಚೆನ್ನಾಗದೆ, ಆಮೇಲೆ ಅಮ್ಮನಲ್ಲಿ ಒಳ್ಳೆ ಗುಣ ಅದೇ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾರೆ ಅನ್ನೋದು ನಾನು ನನ್ನ ಗಂಡ ಕುತ್ಕೊಂಡು ಮಾತಾಡ್ದು. ನಮ್ಮ ಕೈ ತುಂಡ ಕುಂತಿತ್ತಲ್ಲವ, ಏನು ಮಾಡಿ ನಮ್ಮ ಕೈ ತುಂಡಾಗದೆ, ಕೈಲಿ ಕಾಸಿಲ್ದೋದಾಗ ಏನು ಮಾಡಬೇಕು ಹೇಳಿ ನೀವೇ. ಎಣ್ಣೆ ಎತ್ತೋರು ನಮ್ಗೆ ಕಷ್ಟ ಅಲ್ವವ. ಅಯ್ಯೋ ಅದಕ್ಕೆ ಬಂದಕನ ಬಂದು ಎಷ್ಟೊತ್ತು ಬಂದಾರ ಅವರು? ಇನ್ನೇನೋ ಬರ್ತಾರೆ ಕಣ್ ಸುಮ್ಕಿರಿ. ಅವರು ನಮ್ಮ ಎಂತ ಬಂದಿದ್ರು ಪಂಡಿತರು. ಅದಕ್ಕೆ ಹೋಗ್ಬಿಟ್ಟು ಬರ್ತೀವಿ ಆ, ನಾವು ಸಂಜೆ ಮೇಲೆ ಬನ್ನಿ ಅಂತ ಅವ್ರು ಅಂದಿವಿ. ಸಂಜೆ ಮೇಲೆ ಆದ್ರೂ ಬಂದರಂತೆ ರೊಕ್ಕ ಅದೇನೋ ರೊಕ್ಕ ಮನೆಗೆ ಹೋಗ್ಬಿಟ್ಟು ಬರ್ತೀವಿ ಅನ್ಕೊಂಡು ಸಂದ್ಗಾಲದಲ್ಲಿ ಬೆಳಿಗ್ಗೆಗೆ ಬನ್ನಿ ಅಂದೆ. ಅಲ್ಲೇ ತೊಳಿಕತ್ತೀವಿ ಬನ್ನಿ ಅಂತ ಅಂದಿನಿ. ಅಯ್ಯೋ ಉಳ್ಕೊಳ್ರವ ಉಳ್ಕೊಳ್ಳಿ, ಬಡವ್ರ ಮನೆ. ಅಯ್ಯೋ ಅಯ್ಯೋ ಸುಮ್ಕಿರಿ, ಅದಕ್ಕೆ ಹಂಗಂದಿರಿ? ನಿಮ್ದಾರ ಹಿಂಗದೆ. ನಾವು ನಾವು ಹುಟ್ಟದ ಮನೇಲಿ ಹಿಂಗೆ ಹೋಯ್ತಿತ್ತಿಲ್ಲ, ಮರದಡಿಗೆ ಬಂದು ಸೇರ್ಕೊಂಡಾರ ನಾವು. ನಮ್ಮವನು ನಮ್ಮ ಅಪ್ಪನ ಕೆಲಸ ಮಾಡೋದು ನೋಡ್ಬಿಟ್ಟು ಇಷ್ಟಪಟ್ಬಿಟ್ಟು ಆ, ಪಟೇಲಪ್ಪನೇ ಒಂದಿಷ್ಟಾಗ್ಲ ಅಂಗೈಯಾಗ ಜಾಗ ಕೊಟ್ರು ಗುಡ್ಸ್ಲು ಕಟ್ಕೊಳಕ್ಕೆ. ಹಂಗೆ ಕಟ್ಕೊಂಡು ಹೆಂಗೋ ವನವಸತಿ ಪೆದ್ದನ ಮದುವೆ ಆಗಿ ಹೆಂಗೋ ಪಾಡತ್ತ ಕುಂತೀನಿ ಕಣವ. ಹೆಂಗೋ ನಾನು ಆಟ ಚಲುವಾಗಿ ಬಾಟ ಮಾಡ್ತೀನಿ ಅನ್ಕೊಂಡು ನಮ್ಮ ಭಾವನ್ಗೆ ಹಾಕಿಲ್ಲ. ಅವನು ಬುದ್ಧಿವಂತ, ನನ್ನ ಗಂಡಂಗಲ್ಲ. ಅವ್ನಿಗೆ ನನ್ನ ಕಂಡ್ರೆ ಹಾಕಿಲ್ಲ, ಕತ್ತಿ ಮಸಿತಾನೆ ಎಲ್ಲನೂ. ಈ ನನ್ನ ಗಂಡನ ಮದುವೆ ಮಾಡೋ ಉದ್ದೇಶ ಐತಿತ್ತಿಲ್ವಂತೆ. ಏನು ಕುಡ್ಕೊಬಂದು ಕುಡ್ಕೊಬಂದು ಜಗಳ ಮಾಡೋಣಂತೆ, ಅವ್ನಿಗೆ ಯಾಕೆ ಮದುವೆ ಮಾಡಿ, ಏನು ಮಾಡಕ್ ಮಾಡಿ, ಪೆದ್ದ ಅವನು ದಡ್ಡ ಅನ್ಕೊಂಡು ಹಂಗಂತಿತ್ತಂತೆ. ಹೆಂಗು ಎತ್ತೋರ್ ಕೇಳಾರ ನಮ್ಮ ಅವನು ನಮ್ಮ ಅತ್ತೆನೂ ನನ್ನ ಮಗನ ಮಾಡಲೇಬೇಕು ಅಂದ್ಬಿಟ್ಟು ನಾನು ತಂದು ಕೊಟ್ಟಿದ್ರು. ನಾನು ಆಟ ಚಲುವಾಗಿ ಎಲ್ಲ ಬಾಟ ಮಾಡ್ಕೊಂಡು ಹೋದ್ನಲ್ಲ, ಅದಕ್ಕೆ ನನ್ನ ಕಂಡ್ರೆ ಹಾಕಿಲ್ಲ ಅಂತೇಳಿ ಮುಂದ್ಗಡೆ ನಾವು ಒಂದು ಚಾರ್ ಚುಟಾಗಿರೋ ಎಣ್ಣೆ ತರಬೇಕು ಅಂತಾನೆ ಅವ. ನಾವೇ ಆಸೆ ಮಾಡ್ತಿರೋದು, ನಿಮ್ಮ ಮಗಳು ನಮ್ಗೆ ಭಾಳ ಇಷ್ಟ ಆಗದೆ. ಅದಕ್ಕೆ ಕಣವ ಬಂದು ನಿಮ್ಮ ಮನೆಯವ್ರು ಬರ್ಲಿ, ಸುಮ್ಕಿರ್ ಮಾತಾಡ್ತೀವಿ ನಾವು. ಬರ್ಲಿ ಬರ್ಲಿ. ಕೆಲವ ಇದೊಂದು ಕಿರಿ ಎಣ್ಣೆ ಮೆಣ್ಣು ಮಕ್ಕರಟ್ಟಿಗೆ ಹೋಗದೆ. ಅಯ್ಯೋ ನಮ್ಮ ಅಕ್ಕನ ಮಕ್ಳಿಲ್ಲ, ನಮ್ಮ ಮೈಕಳ್ನ ಭಾಳ ಆಸೆ ಮಾಡಿ ಸಾಕಳೆ ಆಗ್ಲಿಂದನೂ. ಕರ್ಕೊ ಹೋಯ್ತೀನಿ ಅಂತೂ ಅದೇ ಯಾವತ್ತು ನೀವು ಗಂಡು ನೋಡಕ್ ಬಂದಾಗ ಬಂದಿತ್ತಲ್ಲ, ಕರ್ಕೊ ಹೋಯ್ತೀನಿ ಒಂದು ವಾರ ಇಸ್ಕೊತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗದೆ. ಬತ್ತಾಳೆ ನಾಳೆ ಕನಾರ್ದು ಅದು ಚಂದಗನಾಗದೆ ಕಣಾಕು. ಅಯ್ಯೋ ಲಕ್ಷಣ ತಕೊಂಡು ಏನ್ ಮಾಡಕ್ಕದ ಸುಮ್ಕಿರವ. ಕೊಡು ಕಾಪಿ ಬುಟ್ಟಿ ಲೋಟಕ್ಕೆ. ಹ್ಞೂ ಕೊಡ್ತೀನಿ ತಾಡವ ಮಾಡ್ತದೆ. ಹ್ಮ್, ಹಂಗೆ ಕಡಲೆ ಬೇಳೆ ಯಾಕು ಹುಸಿ ಒಬ್ಬಿಟ್ಟು ಮಾಡ್ಕೊಳ್ಳೋದ. ಬೆಲ್ಲನವೇ ಮಧ್ಯೆ ಸಿಟ್ನ ತಂದ್ಕೊಟ್ಟ. ಅಯ್ಯೋ ಬೇಡ ಬೇಡ ಬೇಡ, ಅಯ್ಯೋ ಅಕ್ಕ ಏನು ಬಿಡಕ್ಕ ಸುಮ್ಕಿರು. ಯಾಕೋ ಬಡವ ಮನೆ ಉಣ್ಬೇಕು ಅಂತ ಸಂಕೋಚ ಪಟ್ಟಿರ ನೀವು. ಸುಮ್ಮನೆ ಚೆನ್ನಾಗಿ ಮಾಡ್ತೀವಿ ಕಣ. ಹಂಗಲ್ಲ ಕಣವ, ಮಾತುಕತೆ ಆಗ್ದನಿಯೇ ನಾವು ಉಣ್ಣಕ್ಕಿಲ್ಲ. ಅದಕ್ಕೆ ಹಂಗಂದಿರಿ ಅಕಸ್ಮಾತ್ ನೀವು ಊರಿಗೆ ಬರ್ತೀವಿ ಅನ್ಕೊಳ್ಳಿ, ಬಂದಾಗ ಹಂಗಾರೆ ಮದುವೆ ಮನೇಲಿ ಇವರು ಅಂತ ಉಣ್ಣಕ್ಕೆ ಕೆಕ್ವ ನೀವು. ಹಂಗಲ್ಲ ಕಣವ, ಹಂಗೂ ಇಲ್ಲ ಹಿಂಗೂ ಇಲ್ಲ. ಬಡವ್ರ ಮನೆ ಅಂಬ್ಲಿಯೋ ಗಂಜಿಯೋ ನಾವು ಬುಟ್ಟಿಂದ ಕುಡ್ಕೊಂಡು ನಗ್ನಗಿತ ಹೋಗ್ರವ. ನಿಮ್ದು ಅಮ್ಮಯ್ಯ ಹಂಗ ಬೇಜಾರು ಮಾಡ್ಕೋಬೇಡಿ ನೀವು. ಅದಕ್ಕವ ಅದಕ್ಕೆ ದಮ್ಮಯ್ಯ ಗಿಮ್ಮಯ್ಯ ಅಂದು ಆಯ್ತು ಮಾಡೋದು ಏನು ಮಾಡಿ ಮಾಡು. ನಾಳೆಗೆ ಹೋಗೋದಕ್ಕೆ ನಾವು ಹೋಯ್ಕಿಲ್ಲ, ನಿಮ್ಮ ಮನೇಲಿ ಬರ್ಲಿ ಮಾತಾಡ್ಕೊಂಡು ಹೋಯ್ತೀವಿ ಅಂದ್ಬಿಟ್ಟು ಓದ್ಲಂತೆಯ ಕಾಯ್ಸ್ತಿದ್ರು ಮಾಡಿದೆ. ಇನ್ನು ನಾಳೆ ಕಂಟು ಆಗ್ಬೇಕಲ್ಲ, ಬಿಸಿ ಮಾಡ್ಕೊಂಡು ಉಣ್ಣಿ ಅಂದಿನ ಅದು ಹೆಂಗೆ ಉಂಡವ. ಅಯ್ಯೋ ಸುಮ್ಕಿರವತ್ತಕ್ಕೆ ಅವ್ರ ಕುಟ್ಟೆಲ್ಲ ಯಾರು ಆಡ್ದಾಡರು. ನಿಮ್ಮ ಎಣ್ಣೆ ಒಂದ್ಸತಿನ ಕರ್ಕೊ ಬಂದಿಲ್ಲ ನಿಮ್ಮ ಮನೆಯವ್ರು ನಿಮ್ಮ ಎಣ್ಣೆ. ಅಯ್ಯೋ ಅವ್ರು ಕರ್ಕೊ ಬಂದ್ರೆ ಒಂದು ಒಂದು ಒಂಬತ್ತು ಮಾಡ್ತಾರೆ, ಅದಕ್ಕೆ ಕರ್ಕೊ ಬಂದಿಲ್ಲ. ಮದ್ವೆ ಗಿದ್ವೆ ಮಾಡಿರ ನೋಡದ ಪೆದ್ದೆ ಅಲ್ವಾ, ಯಾರು ಮಾಡ್ಕೊಂಡಾರು ಬಂದವರೆಲ್ಲ ಪೆದ್ದಿ ಪೆದ್ದಿ ಅನ್ಕೊ ಹೋಯ್ತಾರೆ. ನೋಡದ ಆ ಭಗವಂತ ಯಾವ ಕಂಡ್ಬಿಟ್ಟನು. ಅಯ್ಯೋ ಬೇಜಾರು ಮಾಡ್ಕೊಬೇಡಿ ಸುಮ್ಕಿರಿ, ಎಲ್ಲ ಒಳ್ಳೇದಾಯ್ತದೆ. ಅಂಗಡಿಗೆ ಓಟ್ ಬರ್ತೀನಿ ನಾನು. ಓಟ್ ಬರಗವ ಓಟ್ ಬರಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.